ನಮಸ್ಕಾರ. ಬರುವಾಗ ನಾವೇನು ತಗೊಂಡು ಬಂದಿಲ್ಲ, ಹೋಗುವಾಗಲೂ ಏನು ತಗೊಂಡೋಗಿಲ್ಲ. ಎಲ್ಲರಿಗೂ ಗೊತ್ತಿದ್ದು, ಗೊತ್ತಿದ್ದರೂ ನಾವೇನೆಲ್ಲ ಯೋಚನೆ ಮಾಡ್ತೀವಿ. ನಮ್ಮ ಊರದೇ ತೆಗೆದುಕೊಳ್ಳೋಣ. ನಾವು 5 ಜನ ಅಣ್ಣ ತಮ್ಮಂದಿರು. ನಮ್ಮ ಅಪ್ಪ ಅಮ್ಮ ಏನೋ ಕಷ್ಟ ಬಿದ್ದಿದ್ದು ಒಂದಿಷ್ಟು ಭಾಗ ಮಾಡಿದರು. ಆದರೆ ನನಗದು ಬೇಡ ಅಂತ ನನ್ನ ಸಾಕಿದ ಹಿರಿಯ ಅಣ್ಣನಿಗೆ ಬರ್ಕೊಟ್ಟು ಬಂದೆ. ಇನ್ನೊಬ್ಬಣ್ಣ ಕೇಸ್ ಹಾಕಿದ್ರು. ಓಲಿ ಕೇಸಲ್ಲಿ ಗೆದ್ರೋ ಇನ್ನವಿಲ್ಲ, ಅದರ ಸಂಬಂಧಗಳೇನಾಯಿತು? ಮೊನ್ನೆ ಒಬ್ಬ ಅಣ್ಣ ತೀರೋದ. ಹಾಗೆ ಇವನು ಏನು ಹೊತ್ಕೊಂಡು ಹೋಗಲಿಲ್ಲ, ತಗೊಂಡು ಇಲ್ಲ, ಕೋರ್ಟ್ಗೆಲ್ಲ ಓಡಾಡಂಗಾಗೋಯ್ತಲ್ಲಪ್ಪ ಅಂತ ಹೇಳಿ ನಾನೇ ಒಂದಿಷ್ಟು ಯೋಚನೆ ಮಾಡ್ಕೊಂಡು ಬಂದೆ. ಇದೇ ಯೋಚನೆಯ ಮಗ್ನತೆಯಲ್ಲಿದ್ದಾಗ ಯಾವುದೋ ಒಂದು ವಿಷಯಕ್ಕೆ ಕೋರ್ಟ್ಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಕೋರ್ಟ್ ಅಲ್ಲಿ ಕೂತಿದ್ದೆ, ಎಲ್ಲರನ್ನೂ ನೋಡ್ತಾ ಇದ್ದೆ, ಜಗತ್ತು ಹೇಗಿದೆ, ಯಾರು ಬರ್ತಾರೆ, ಎಂತೆಂಥವ್ರು ಬರ್ತಾರೆ, ಏನೇನು ಬರ್ತಾರೆ. ನನ್ನ ಕೂಡ ಕೆಲವರೆಲ್ಲ ಯಾಕೆ ಸರ್ ನೀವಿಲ್ಲಿ, ಯಾಕೆ ಸರ್ ಇಲ್ಲಿ ಅಂತ ಹೇಳ್ತಲೇ ಇದ್ದರು. ಆ ಹೇಳುವ ಸಮಯದಲ್ಲಿ ನನ್ನ ಪಕ್ಕದಲ್ಲಿ ಒಂದು ಅಮ್ಮ ಬಂದು ಕೂತ್ಕೊಂಡ್ರು. ಆ ಅಮ್ಮ ಬಿಚ್ಚಿಟ್ಟ ಕತೆ ಹೀಗಿದೆ. ಅಮ್ಮ ಅಲ್ಲಿ ಬಂದು ಕೂತ್ಕೊಂಡ್ರು. ಏನಮ್ಮ ನೀವು ಕೋರ್ಟಿಗೆ ಬಂದ್ರಿ ಅಂತ. ಇಲ್ಲಪ್ಪ, ನಾನೇನು ಹೇಳಲಿ, ನನ್ನ ಮಕ್ಕಳು ಜೀವನದಲ್ಲಿ ಒಂದೇ ಒಂದು ತಪ್ಪು ಮಾಡಲಿಲ್ಲ, ಎದುರಿಕೊಳ್ಳುವಂಥ ಮಕ್ಕಳು. ಆದರೆ ಮೊನ್ನೆ ನಮ್ಮ ಮಗ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿ ಯಾರೋ ಒಂದಿಷ್ಟು ಬದನ ಈ ಕಡೆ ಕೊತ್ತಿಸ್ಕೊಂಡಿದ್ರು. ಅಂದರೆ ನಮ್ಮ ಜಮೀನು ಒಳಗಡೆ ಒತ್ತಿಸ್ಕೊಂಡಿದ್ರು ಪಕ್ಕದವ್ರು. ಯಾಕೆ ಒತ್ತಿಸ್ಕೊಂಡಿದ್ದೀಯಾ ಅಂತ ನನ್ನ ಮಗ ಕೇಳಿದ್ಕೆ ಅವರು ನನ್ನನ್ನು ಸಿಕ್ಕಾಬಟ್ಟೆ ಬೈದ್ಬಿಟ್ರಂತೆ. ಅದಕ್ಕೆ ಅದು ಸಿಟ್ಟು ತಡಿಯೋಕ್ಕಾಗ್ದಲೇ ಇದ್ದಂಥ ನನ್ನ ಮಗ ಕೈನಲ್ಲಿ ಆ ಬೇಲಿ ಕತ್ತರಿಸಿದ ಕುಡ್ಲಿತ್ತಲ್ಲ, ಹಿಂಗೆ ಹೊಡೆದಾಡಕ್ಕೆ ಹೋಗಿದ್ದಾರೆ, ತಗಲ್ಬಿಟ್ಟಿದೆ, ರಕ್ತನೂ ಬಂದಿದೆ, ದೊಡ್ಡ ಗಲಾಟೆ ಆಗಿದೆ. ಅದಕ್ಕೆ ನೋಡ್ರಪ್ಪ, ಅಲ್ಲಿ ನಿಂತಿದ್ದಾನಲ್ಲ ಅವನೇ ನನ್ನ ಮಗ ಅಂತ. ಅವನು ನೋಡಿದರೆ ಪೊಲೀಸ್ನರು ಅವನ್ನ ಬೇಲಿ ಹಾಕ್ಕೊಂಡು ಬೇಡಿ ಹಾಕ್ಕೊಂಡು ಬಂದಿದ್ದಾರೆ. ಇನ್ನು ಚಿಕ್ಕ ಹುಡುಗ ಏನು ಅಪರಾಧ ಮಾಡಿದ? ಅಕಸ್ಮಾತ್ ಕಾನೂನು ಅವನು ಅಪರಾಧ ಮಾಡಿದರೂ ಕಾನೂನು ನೋಡ್ಕೊಳ್ಳುತ್ತೆ. ಆದರೆ ಇಲ್ಲಿ ಯಾಕೆ ಈ ರೀತಿ ಆಯಿತು ಅನ್ನೋದ್ರ ಬಗ್ಗೆ ನಾನು ಮುಂದೆ ಹೇಳ್ತೀನಿ. ಈಗೇನು ಈ ಸತ್ಯ ಘಟನೆಯನ್ನು ನನ್ನ ಕಣ್ಮುಂದೆ ನಡೆದಂತನ್ನು ತೆಗೆದುಕೊಳ್ತಾ ಇದ್ದೀನಿ ಅಂದರೆ ಯಾಕೆ ಅಂತಂದರೆ, ನಾನು ಪ್ರತಿ ಶುಕ್ರವಾರ ಮಾಡ್ತಾಯಿದ್ದೀನಿ ಒಂದು ಸಿನಿಮಾದ ಕಥೆ ಅಂತ, ಅದೇ ಭೂತಯ್ಯನ ಮಗ ಅಯ್ಯೋ.
ಭೂತಯ್ಯನ ಮಗ ಅಯ್ಯೋ ಚಿತ್ರದಲ್ಲಿ MP Shankar, Lokesh, Vishnuvardhan ಬಹಳಷ್ಟು ಜನ ಪಾತ್ರ ಮಾಡಿದ್ದಾರೆ. ಆ ಕತೆ ನೀವು ಯಾರು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ನೋಡಿರೋರ್ಗಂತೂ ಪಕ್ಕಾ ಅರ್ಥ ಆಗತ್ತೆ. ಒಂದಿಷ್ಟು ಜಿಪುಣತೆಯನ್ನು ಮಾಡಿದ್ಕೆ ನಂದು ದುಡ್ಡು, ನನ್ನ ಆಸ್ತಿ ಯಾರು ಮಾಡ್ಕೋಬಾರ್ದು ಅಂತ ಹೇಳಿ ಇಡೀ ಸಿನಿಮಾದಲ್ಲಿ ಜಿಪುಣಗ್ರಾಹಿಯ ರೀತಿಯಲ್ಲಿ ಸ್ವಾರ್ಥವೇ ನಡೀತಾ ಹೋಗ್ತಾ ಹೋಗ್ತಾ ಇರುತ್ತೆ. ಕೊನೆಗೆ ಆತ ಸತ್ತಾಗ ಒಬ್ಬರು ಕೂಡ ಬರಲ್ಲ ಹೆಣ ಎತ್ತಕ್ಕೆ. ಗಾಡಿ ಮೇಲೆ ತಳ್ಕೊಂಡು ಹೋಗ್ತಾರೆ, ಜನ ಎಲ್ಲ ಬಾಕ್ಲು ಹಾಕೊಂಡ್ಬಿಡ್ತಾರೆ. ಆಗ ಎಲ್ಲರೂ ಹೇಳ್ತಾರೆ, ಇವನ ಮೇಲೆ ದುಡ್ಡು ಹೊತ್ಕೊಂಡು ಹೋಗ್ತಾ ಇದ್ದಾನೆ, ಆಸ್ತಿ ಹೊತ್ಕೊಂಡು ಹೋಗ್ತಾ ಇದ್ದಾನೆ, ಏನು ಹೊತ್ಕೊಂಡು ಹೋಗ್ತಾ ಇದ್ದಾನೆ, ಕೊನೆಗೆ ಇವನೇನು ಹೊತ್ಕೊಂಡಕ್ಕೆ, ಇವನ ಹೆಣ ಹೊತ್ಕೊಂಡೋಕೆ ಜನ ಇಲ್ವಲ್ಲ ಅಂತ ಹೇಳಿ ಎಲ್ಲರೂ ಉಗಿತಾ ಹೋಗ್ತಾರೆ. ಅದಕ್ಕೆ 12ನೇ ಶತಮಾನದಲ್ಲಿ ಶರಣರು ಹೇಳಿದ್ದಾರೆ, ಶರಣರ ಸಾವನ್ನ ಮರಣದಲ್ಲಿ ನೋಡು. ಅಂದರೆ ಸತ್ತಾಗ ಸಾವಿರಾರು ಜನ ಬರ್ತಾರೆ, ಸೇರ್ಕೊಳ್ತಾರೆ. ಪುಣ್ಯಾತ್ಮ ಇನ್ನೊಂದು ಸ್ವಲ್ಪ ದಿವಸ ಇರಬೇಕಾಗಿತ್ತು, ಎಷ್ಟು ಒಳ್ಳೇದು ಕೆಲಸ ಮಾಡ್ದ, ಎಷ್ಟು ಸಮಾಜಕ್ಕೆ ಒಂದಿಷ್ಟು ಸಂಸ್ಕೃತಿ ಕೊಟ್ಟ, ಸಹಾಯ ಮಾಡ್ದ, ಇಂಥ ಪುಣ್ಯಾತ್ಮನು ಇನ್ನೂ ಇರಬೇಕಾಗಿತ್ತು. ಆ ದೇವರು ಹಣ್ಣು ಬಿಡೋ ಮರಕ್ಕೆ ಕಲ್ಲು ಹೊಡಿತಾನೆ, ಒಳ್ಳೆಯವ್ರನ್ನೇ ಕಿತ್ಕೋತಾನೆ ಅಂತ ಮಾತನಾಡ್ತಾರೆ. ಅದೇ ಕಟಕರು ಸತ್ತಾಗ ಸದ್ಯ ಒಂದು ತೊಲಗಿದ್ದು ಭೂಮಿ ಭಾರ ಕಡಿಮೆ ಆಯಿತು, ಜನ ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ತೊಲಗ್ಲಪ್ಪ, ತೊಲಗಿದ್ದು ಒಳ್ಳೇದಾಯ್ತಪ್ಪ ಅಂತ ಎಷ್ಟೋ ಜನ ಹಾಲು ಕುಡಿತಾರೆ, ಪಾಯಸ ಮಾಡ್ಕೊಂಡು ಕುಡಿತಾರೆ. ಎರಡೂ ಸನ್ನಿವೇಶವನ್ನು ನಿಮ್ಮ ಮುಂದೆ ಇಟ್ಟೆ. ಯುವ ಮುಖಂಡ ಮತ್ತು ಅಕಾಡೆಮಿ ನಡೆಸ್ತಾ ಇರ್ತಕ್ಕಂತಹ ಈಶ್ವರ್ ಪ್ರದೀಪರು, ಪ್ರದೀಪ್ ಈಶ್ವರ್ ಅವರು ಶಾಸಕರಾಗಿದ್ದಾರೆ ಚಿಕ್ಕಬಳ್ಳಾಪುರ. ಅವರೊಂದು ಮಾತಾಡುವಾಗ ಹೇಳ್ತಾರೆ, ನೀವೆಷ್ಟು ಗಳಿಸಿದ್ರೇನು, ಏನೆಲ್ಲ ಮಾಡಿದ್ರೇನು, ನೀವೇ ದುಡ್ದಂಥ ಜಮೀನಲ್ಲಿ ಮಧ್ಯಭಾಗದಲ್ಲಿ ನಿಮ್ಮನ್ನು ಊಣಲ್ಲ, ಆ ಜಮೀನಿನ ಮೂಲೆ ಭಾಗದಲ್ಲಿ ಬೇಕಿಲ್ದಲ್ಲೇ ಇರ್ತಕ್ಕಂಥ ಜಾಗದಲ್ಲಿ ನಿಮ್ಮ ಹೆಣ ಊರ್ತಾರೆ, ಇನ್ನೇನು ಹೊತ್ಕೊಂಡು ಹೋಗಿದ್ದೀರಿ ಅಂತ ಹೇಳ್ತಾರೆ. ಅದೇ ಪ್ರದೀಪ್ ಈಶ್ವರ್ ಅವರು. ಹಾಗೆ ಇಲ್ಲಿಗೆ ಬರೋಣ. ಭೂತಯ್ಯನ ಮಗು ಅಯ್ಯನಲ್ಲಿ ವಿಷ್ಣುವರ್ಧನ್ ಅವ್ರ ತಂದೆ ಸತ್ತಾಗ ಅವ್ರ ಜಮೀನು ಬರಲಿಲ್ಲ, ಹಿಂದೆ ಅವನಿಂತೆ ಆಸ್ತಿ ಬರಲಿಲ್ಲ, ದುಡ್ಡು ಬರಲಿಲ್ಲ, ಗಳಿಸಿದ್ದೇನೂ ಬರಲಿಲ್ಲ, ಬಂದಿದ್ದೇನು ಗೊತ್ತಾ? ಲಕ್ಷಾಂತರ ಜನ ಅವ್ರ ಹಿಂದೆ ಬಂದರು, ಆ ಹೆಣದ ಹಿಂದೆ ಬಂದರು, ಸಾವಿರಾರು ಜನ ಬಂದರು. ಬರ್ಬೇಕಾದಾಗ ಹಾಗೆ ಬಂದ್ರ, ಈ ಪುಣ್ಯಾತ್ಮ ಯಾಕಪ್ಪ ಸತ್ರು, ಇನ್ನೂ ಇರಬೇಕಾಗಿತ್ತು ಅಂತ ಊರು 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 ಊರೇ ಬತ್ತು.
ಕೊನೆಗೆ ಅವ್ರಿಗೆ ನಾವು ಹಾಕಿದ್ದೇನು ಗೊತ್ತಾ? ಒಂದೆರಡು ಬಿಲ್ಪತ್ರೆ ಅಥವಾ ವಿಭೂತಿ, ಕೊನೆಗೆ ಅದಾದಮೇಲೂ ಮಣ್ಣು ಅಷ್ಟೇ ನಾವು ಹಾಕಿದ್ದು. ಅದಕ್ಕಿಂತ ಮುಖ್ಯವಾಗಿ ಅವ್ರ ಬಾಯಿನಲ್ಲಿ ಪುಣ್ಯಾತ್ಮ ಅಂತ ಹೇಳಿ ಬಂತಲ್ಲ, ಅದು ನಿಜವಾದ ಆಸ್ತಿ, ಅದು ಮಾನವೀಯತೆ ಧರ್ಮ. ಅದೇ ಸಿನಿಮಾದಲ್ಲಿ ಭೂತಯ್ಯನ ಮಗು ಅಯ್ಯ ಯಾರು ಹೋದ್ರು? ಗಾಡೀಲಿ ತಳ್ಕೊಂಡು ಹೋದ್ರಲ್ರಿ, ಯಾರೂ ಬರಲಿಲ್ಲ. ಇದೆಲ್ಲ ಕತೆ ಗೊತ್ತು ನಮಗೆ, ನಿಮಗೂ ಗೊತ್ತು ಅಂತ ಸಿನಿಮಾಗಳನ್ನ ನೋಡ್ಬೇಕಾದಾಗ ವೈರಾಗ್ಯ ತಾಳ್ಬಿಡ್ತೀವಿ. ಯಾರ್ಯಾರೋ ಒಬ್ಬರು ಸತ್ತಿಟ್ಗೆ ಅವ್ರ ಮನೇಲೆ ಸಿಕ್ಕಾಬಟ್ಟೆ ಅಳು ಕಣ್ಣೀರು. ಸತ್ತ 1 ಗಂಟೆ ಅಷ್ಟೇ, 2 ಗಂಟೆ ಆಗ್ತಿದ್ದಂಗೆ ಅದು ಹೆಣ ಒಳಗಡೆ ಕೂರ್ಸ್ಕೋಬಾರ್ದು, ಮನೆಯಿಂದ ಹೊರಗಡೆ. ಇನ್ನು ನೆಂಟರುಗಳು ಬರೋ ತನಕ ಸ್ವಲ್ಪ ದುಃಖದ ಛಾಯೆ, ಮೌನ, ಇನ್ನು ಜಾಸ್ತಿ ಹೊತ್ತು ಇಡ್ಸ್ಕೊಳಂಗಿಲ್ಲ ಹೆಣನ. ಆಲೆ ಗುಂಡಿಗೆ, ಗುಂಡಿ ಹತ್ರ ಬರೋ ಒಂದಿಷ್ಟು ಗುಂಡಿಗೆ ಸುಡ್ತಾರೆ ಅಥವಾ ಗುಂಡಿಗೆ ಉಣ್ತಾರೆ, ಏನೋ ಮಾಡ್ತಾರೆ. ಬಂದೇಟ್ಗೆ ಇಲ್ಲಿ ಜನ ಒಂದಿಷ್ಟು ಸಗಣಿನೋ ನೀರು ಹಾಕೊಂಡು ಸ್ನಾನ ಮಾಡಿದ ತಕ್ಷಣ ಏನು ವೈರಾಗ್ಯ ಸತ್ತಾಗ, ಏನು ತಗೊಂಡೋಗೋದೈತೆ, ಏನು ಮಾಡೋದಿದೆ, ಏನು ಎತ್ಕೊಂಡು ಹೋಗ್ಬಿಟ್ಟಿದ್ವಿ ನಾವು ಈ ಸಮಾಜದಲ್ಲಿ, ಇಷ್ಟಕ್ಕೆಲ್ಲ ಇಷ್ಟು ಓಡಾಡ್ತೀವಂತ ಒದ್ದಾಡ್ತೀವಿ, ಎಲ್ಲರೂ ಮಾತಾಡ್ತಾರೆ. ಹೆಣ ಸುಟ್ಟು ಬಂದು ಮನೆಗೆ ಬಂದೇಟ್ಗೆ ತಮ್ಮದೇ ಆದ ಜೀವನದಲ್ಲಿ ತೊಡಗ್ತಾರೆ, ಎಲ್ಲವನ್ನು ಮರ್ತ್ಬಿಡ್ತಾರೆ. ಅದಕ್ಕೆ ಈ ಭೂತಯ್ಯನ ಮಗ ಅಯ್ಯು ಅಯ್ಯ ಇದೆಯಲ್ಲ, ಆ ಸಿನಿಮಾ ನೋಡಿ ವೈರಾಗ್ಯ ಎಲ್ಲ ತಾಳ್ಬೇಕಾಗಿರೋದು, ಪರಿವರ್ತನೆ ಆಗಬೇಕಾಗಿದೆ. ನಾವೇ ದುಡ್ದ ಆಸ್ತಿ ಮೇಲೆ ನಮ್ಮ ಹೆಣ ಮಲಗಿಸಲ್ಲ, ನಾವೇ ದುಡ್ದ ಆ ಚಿನ್ನದ ಮೇಲೆ ನಮ್ಮನ್ನು ಮಲಗಿಸಲ್ಲ, ನಾವೇ ದುಡ್ದ ದುಡ್ಡಿನ ಮೇಲೆ ನಮ್ಮನ್ನು ಮಲಗಿಸಲ್ಲ. ಮಲಗಿಸೋದೇ ಇಲ್ಲ, ಕೊಳ್ತೋಗ್ಬಿಡುತ್ತೆ, ಎಸ್ದು ಬಿಡ್ತಾರೆ. ಮೈ ಮೇಲಿರೋ ಒಂದು ಮೂಗ್ಬಟ್ಟು ಕೂಡ ಇವತ್ತಿನ ಜನ ಬಿಡಲ್ಲ. ಆದ್ರೂ ನಂದು ನಾವು ಅಂತ ಹೇಳ್ತಿರಲ್ಲ. ಬನ್ನಿ ಸ್ನೇಹಿತರೆ, ಇರುವಷ್ಟು ಜನ ದಿನ ಒಳ್ಳೆಯ ಧರ್ಮವನ್ನು, ಸಂಸ್ಕೃತಿಯನ್ನು, ಸಂಸ್ಕಾರದಿಂದ ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ದಂಗೆ ನಡ್ಕೊಳ್ಳೋಣ. ಬರೀ ಸುಳ್ಳೇಳಿ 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 ಮೋಸ ಮಾಡಿ ದುಡ್ದು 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 ಬಂಗಲೆ ಕಟ್ಕೊಂಡ್ರೆ ಏನು ಬಂತು? ನೀವು ಮೈ ತುಂಬ ಒಡವೆಗಳು ಹಾಕೊಂತಿದ್ರೆ ಸುಳ್ಳೇಳಿ ಸತ್ತೆಟ್ಟಿಗೆ ಕಿತ್ತಾಕ್ಬಿಡ್ತಾರೆ. ಅದಾಗಬಾರ್ದು ನೋಡಿ. ಇದೆಲ್ಲ ಹೇಳಿದ್ ನಾವು ಯೋಚನೆ ಮಾಡಿದ್ದಾಗ ಆ ಕೋರ್ಟ್ ಹಾಲಲ್ಲಿ ಕೂತಿದ್ನಲ್ಲ, ಆ ಅಮ್ಮ ಬಂದು ಹೇಳಿದಾಗ ಇದೆಲ್ಲವೂ ಕೂಡ ನನಗೆ ಬರ್ತಾ ಹೋಯ್ತು ಮೆಮೊ. ಕೊನೆಗೆ ಇಲ್ಲಿಗೆ ಮತ್ತೆ ನಾನು ಸಿನಿಮಾಕ್ಕೆ ಬರ್ತೀನಿ. ಅಲ್ಲಿ ಒಂದಿಷ್ಟು ಆಸ್ತಿಗೋಸ್ಕರ ಎರಡೂ ಕುಟುಂಬಗಳ ನಡುವೆ ಗಲಾಟೆಯಾಗಿ ಕೋರ್ಟ್ ಮೆಟ್ಲೆತ್ತಾರೆ.
ಕೋರ್ಟ್ ಮೆಟ್ಲತ್ತಿ ಯಾರು ಗೆದ್ದರು ಯಾರು ಸೋತರು ಅದಾದಮೇಲೆ ಆಯಿತು, ಕೋರ್ಟ್ ತೀರ್ಮಾನ ಮಾಡುತ್ತೆ. ಕೋರ್ಟಲ್ಲಿ ಗೆಲ್ಲುವಷ್ಟರೊಳಗೆ ಒಂದಿಷ್ಟು ಜಾಗಕ್ಕೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಮಾಡಿ. ಸಂಬಂಧಗಳು ಅಳಿಸ್ತು, ಸಮಯ ವೇಸ್ಟ್ ಆಯಿತು, ಕಾಲಹರಣ ಮಾಡಿದ್ವಿ, ಹಣೆ ಬರ ಅಂದ್ಕೊಂಡಿದ್ವಿ, ಎಲ್ಲರೂ ದೂರ ಆದರು, ಕೊನೆಗೆ ಸತ್ತು ಹೋದ್ವಿ. ಸತ್ತು ಹೋದ ಮೇಲೆ ಕೋರ್ಟ್ ಗೆಲ್ತು ಅಂತ ಅನ್ಕೊಳ್ಳೋಣ, ಅದನ್ನು ಪೇಪರ್ ಇಟ್ಕೊಂಡು ಏನು ಮಾಡಬೇಕಾಗಿದೆ? ಸತ್ತ ಮೇಲೆ ನಮ್ಮ ಗೋರಿ ಮೇಲೆ ಬಂಗ್ಲೆ ಕಟ್ಟದಂಗೆ ಆಯ್ತಲ್ವಾ? ಸಂತೋಷವಾಗಿದ್ವ ನಾವು? ಇಲ್ಲ. ಬನ್ನಿ, ಕೋರ್ಟ್ಗೆ ಹೋಗೋದಕ್ಕಿಂತ ಮುಂಚೆ ಒಂದಿಷ್ಟು ಯೋಚನೆ ಮಾಡಿ. ಇವತ್ತೇನಾಗಿದೆ ಅಂದರೆ, ಏನು ಬೇಕಾದ್ರೂ ಮಾಡೋ ಕೋರ್ಟಲ್ಲಿ ಗೆದ್ಕೊಂಬಂದ್ಬಿಡ್ತೀವಿ. ಸಂಬಂಧಗಳನ್ನು ಗೆಲ್ಲಕ್ಕಾಗಲ್ಲ, ಪ್ರೀತಿ ವಾಸ್ಯಗಳನ್ನು ಗೆಲ್ಲಕ್ಕಾಗಲ್ಲ. ನಂದು ನಡೆಯುತ್ತೆ, ಯೋಚನೆ ಮಾಡಿ, ಖಂಡಿತ ಆಗಲ್ಲ. ನಾವು ಈ ಕೋರ್ಟ್ ಏನು ಹೇಳುತ್ತೆ ಅಂದರೆ, ಸೋತವನು ಅಲ್ಲ ಗೆದ್ದವನು ಸೋತ, ಸೋತವನು ಗೆದ್ದ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.